ನಾವು ಯೆಶಾಯ ನಲವತ್ತೈದು ಎರಡು ಮೂರರಲ್ಲಿ ಓದುವ ಹಾಗೆ, ದಿಣ್ಣೆಗಳನ್ನು ಸಮ ಮಾಡುವೆನು, ತಾಮ್ರದ ಕದಗಳನ್ನು ಒಡೆದು ಕಬ್ಬಿಣದ ಅಗುಳಿಗಳನ್ನು ಮುರಿದು ಬಿಡುವೆನು, ಕತ್ತಲಲ್ಲಿ ಬಚ್ಚಿಟ್ಟಿರುವ ಆಸ್ತಿಪಾಸ್ತಿಯನ್ನು, ಗುಪ್ತ ಸ್ಥಳಗಳಲ್ಲಿ ಮರೆಮಾಡಿದ ನಿಧಿ ನಿಕ್ಷೇಪವನ್ನು ನಿನಗೆ ಕೊಡುವೆನು. ಒಂದು ನಿಮಿಷ ಯೋಚಿಸಿ ನೋಡಿರಿ. ದೇವರು ಬಾಗಿಲನ್ನು ತೆರೆದರೆ ಅದನ್ನು ಯಾರಿಂದಲೂ ಮುಚ್ಚಲಾಗುವುದಿಲ್ಲ. ದೇವರು ಬಾಗಿಲನ್ನು ಮುಚ್ಚಿದರೆ ಯಾರಿಂದಲೂ ತೆರೆಯಲು ಸಾಧ್ಯವೇ ಇಲ್ಲ. ಪ್ರಿಯರೇ, ಈ ವಾಕ್ಯದಲ್ಲಿ ಗಮನಿಸಿರಿ, ತಾಮ್ರದ ಕದಗಳನ್ನು ಒಡೆದು ಕಬ್ಬಿಣದ ಅಗುಳಿಗಳನ್ನು ಮುರಿದು ಬಿಡುವೆನು ಎಂದು. ನೋಡಿ ಪ್ರಿಯರೇ, ದೇವರಿಗೆ ಕದಗಳನ್ನು ಕೈಯಿಂದಲೇ ತೆರೆಯಬಹುದು. ಆದರೆ ಇಲ್ಲಿ ಒಡೆದು ಮುರಿದು ಬಿಡುವೆನು ಎಂದು ಬರೆಯಲ್ಪಟ್ಟಿದೆ. ಪ್ರಿಯರೇ, ದೇವರು ನಮಗೆ ಸಿದ್ಧಪಡಿಸಿದ ಆಶೀರ್ವಾದಗಳನ್ನು, ಭೌಮಿಕವಾದದ್ದಾಗಲಿ ಆತ್ಮಿಕವಾದದ್ದಾಗಲಿ, ಅದನ್ನು ಸೈತಾನನು ಕಿತ್ತುಕೊಂಡು ಅಂಧಕಾರದೊಳಗೆ ಗುಪ್ತ ಸ್ಥಳಗಳಲ್ಲಿ ಅಡಗಿಸಿಟ್ಟಿದ್ದಾನೆ. ಅಂಧಕಾರದಲ್ಲಿರುವಾತನು ಯಾರು? ಸೈತಾನನಾಗಿದ್ದಾನೆ. ದೇವರು ಬೆಳಕಿನಲ್ಲಿ ವಾಸ ಮಾಡುವಾತನಾಗಿದ್ದಾನೆ. ಇಲ್ಲಿ ನೋಡಿ, ಈ ಅಂಧಕಾರದಲ್ಲಿರುವ ನಮಗಿರುವ ನಿಕ್ಷೇಪವನ್ನು ದೇವರು ಏನು ಮಾಡ್ತಾನೆ? ಒಡೆದು ಮುರಿದು ಬಿಟ್ಟು ಕಿತ್ತು ಆ ನಿಕ್ಷೇಪವನ್ನು ನಮಗೆ ಕೊಡಲು ದೇವರು ಶಕ್ತನಾಗಿದ್ದಾನೆ. ನಾನು ನಿನಗೆ ಕೊಡುವೆನು ಎಂದು ಹೇಳಿದ್ದಾನೆ. ದೇವರು ಇವತ್ತು ನಿಮಗೆ ಸಿಗಬೇಕಾದ ಆಶೀರ್ವಾದವನ್ನು ಸೈತಾನನು ಅಡಗಿಸಿಟ್ಟಿರಬಹುದು. ದೇವರ ಹತ್ರ ಬೇಡಿಕೊಳ್ಳಿರಿ, ದೇವರೇ, ನನಗಿರುವ ಆಶೀರ್ವಾದವು ನನಗೆ ಕೊಡು, ನನಗಾಗಿ ತಾಮ್ರದ ಕದಗಳನ್ನು ಒಡೆಯಬೇಕು, ಕಬ್ಬಿಣದ ಅಗುಳಿಗಳನ್ನು ಮುರಿದು ಬಿಡಬೇಕು ಎಂದು ಈ ವಾಕ್ಯವನ್ನು ಹೇಳಿ ಪ್ರಾರ್ಥಿಸಿರಿ. ನಿಮಗಾಗಿ ದೇವರು ಕ್ರಿಯೆ ಮಾಡಿಯೇ ಮಾಡುತ್ತಾನೆ.